ಅಲ್ಲ, ಯಾಕೆ ಸಿದ್ದರಾಮಯ್ಯ ಅವರು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಅಂತ?
ಹಾಂ,
ಸಿದ್ದರಾಮಯ್ಯ ಅವರೇನು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಹಿಂಗೆ ಸಿ ಎಂ ಬದಲಾವಣೆ ಅಂದ್ರೆ?
ಯಾರು ಹೇಳಿದರು ಸರಿಯಾಗಿ ಆಗ ಸರಿಯಾಗಿ ಮಾಡೋದಿಲ್ಲ ಅಂತ ಯಾರು ಹೇಳ್ತಾರಪ್ಪ?
ಚೆನ್ನಾಗಿ ಮಾಡ್ತಾ ಇದಾರೆ.
ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದರಿಂದ ಇಲ್ಲಿ ವರ್ಷ ಆತು.
ಹೈಕಮಾಂಡ್.
ಹ್ಞೂ, ಹೈಕಮಾಂಡ್ ಇರ್ತಾರೆ ಎಲ್ಲರೂ. ಸರಿಯಾಗಿ ಉತ್ತರ ಕೊಡೋರು ಅವರು.
ಮತ್ತೆ ಈ ಬದಲಾವಣೆ ಚರ್ಚೆ ಯಾಕೆ ಬರ್ತಾ ಇದೆ ಅಂತ?
ಅದ ಅದಾವ್ದು ಹೈಕಮಾಂಡ್ ಮಾಡ್ತಾರೆ.
ಹಾಂ.
ಸ್ವಾಮಿಗಳು ಹೇಳಿದ್ರು ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಹೈಕಮಾಂಡ್ ಅದಕ್ಕೆಲ್ಲ ಐತಿ, ಅವರು ಮಾಡ್ತಾರೆ.
ಈಗ ಸ
ಮಾತಿನ ಪ್ರಕಾರ ನಡ್ಕೊಂತಾರೆ ಅವರು ಅವರು.
ಈಗ ಒಂದಿಷ್ಟು ಬಣ ಈ ಡಿ ಕೆ ಶಿವಕುಮಾರ್ ಅವ್ರ ವಿರುದ್ಧ ಹೊರಟಿದೆ ಸರ್, ಅವರೇ ಆಗ್ಬೇಕು ಅಂತೇಳಿ. ಈಗ
ಅದೇನು ಹೈಕಮಾಂಡ್ ಐತಲ್ಲ, ಅದಕ್ಕೆಲ್ಲ
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ ಹೇಳ್ತಿದ್ದಾರೆ ಸರ್, ಸಿ ಎಂ ಬದಲಾವಣೆ ಆಗಲಿ ಅಂತ ಹೇಳಿ.
ಅವ್ನಿಗೆ ಏನಾರು ಚಾರ್ಜ್ ಮಾಡೋದು ಅಂತ ಹೇಳ್ತಿರ್ಬೇಕು. ಯಾರು ಹೇಳಿದ್ರೆ ಏನು ನಡೆಯೋದಿಲ್ಲ, ಎಲ್ಲ ಹೈಕಮಾಂಡ್ ಅಪ್ಪ ಇರೋದು.
ಹ್ಞೂ, ಏನು ನಿಮಗೆ ಸಿಗ್ಲಿಲ್ಲ ಸಬ್ಜೆಕ್ಟ್ ಹಾಗಾದ್ರೆ ನೀವು ಬರ್ತೀರ ಹಣ.
ಈಗ ಡಿ ಸಿ ಎಂ ಒಂದು ಜಾತಿವಾರು ಮಾಡ್ಬೇಕಂತ ಅದೊಂದು ಹೊರಟಿದೆ ಸರ್.
ಅಯ್ಯಾರು ಏನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಅವೆಲ್ಲ
ಹೈಕಮಾಂಡ್
ಅವೆಲ್ಲ ಸುಮ್ಮನೆ ಅವೆಲ್ಲ ಏನು ಆಗೋದಿಲ್ಲ, ಹೋಗೋದಿಲ್ಲ. ಅವು ಏನು ಮಾಡ್ಬೇಕು ಅದನ್ನು ಡಿ ಹೈಕಮಾಂಡ ಮಾಡಬೇಕು.
ಹಾಗಾದರೆ ಸಿ ಎಂ ಬದಲಾವಣೆ ನಿಮ್ಮ ಪ್ರಕಾರ ಆಗೋದು ಬೇಡ ಅಂತೀರಾ ಸರ್?
ನಾನು ಆಗ್ಬೇಕು ಅನ್ನೋಲ್ಲ, ಬೇಡ ಅನ್ನೋದಲ್ಲ, ಹೈಕಮಾಂಡ್ ನೋಡ್ಕೊಂತ ರಜೆ ಮಾತಾಡ್ರಿ
ಈಗ ಒಕ್ಕಲಿಗ ಸ್ವಾಮೀಜಿಗಳೆಲ್ಲ ಒಂದು ಕಡೆ ನಿಂತ್ಕೊಂಡು ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಬೇಕು ಅಂತ ಈಗ ಒಂದು ಒಂದು ಕಡೆ ನಿಂತಿದ್ದಾರೆ ಸರ್.
ಹೈಕಮಾಂಡ್ ಅಂತಾರೆ
ಓಪನ್ ಕಾರ್ಯಕ್ರಮದಾಗೆ ಹೇಳಿದ್ದಾರೆ.
ಇಲ್ಲಿ.
ಕೆಂಪೇಗೌಡ.
ಹಾಂ,
ಏನು ಹಾಂ, ಜಿ ಎಂ ಸಿದ್ದೇಶ್ ಅದಾರಂತ ಏನಂತಾರೆ?
ಕೆಂಪೇಗೌಡ ಕಾರ್ಯಕ್ರಮ ಮಾಡ್ಬೇಕಂತ
ಏನು ಸರ್, ಏನು ಅವ್ರ ಹೆಸರು ಹೇಳಕತ್ತ ಹೇಳ್ರಿ.
ಕೆಂಪೇಗೌಡ ಜಯಂತಿಯಲ್ಲಿ ಹೇಳಿದರು ಸರ್.
ಅವ್ರು ಹೇಳಿರ್ತಾರಂತ ನಾನು ಅಂದು ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ ಅವಕ್ಕೆಲ್ಲ ಮಾಡ್ತಾರೆ ಅವರು ಹೈಕಮಾಂಡರು. ಹೈಕಮಾಂಡರ್ ತೀರ್ಮಾನ ತೀರ್ಮಾನ.
ಚೆನ್ನಾಗಿ ನಡೆಸ್ಕೊಂಡು ಹೋಗ್ತದೆ.
ಸಿದ್ದೇಶಿಯವ್ರು ಬಂದಾರ ಅಂದರು ಡೆಲ್ಲಿಯಿಂದ, ಮಾತಾಡಿದ್ರ?
ಹೋಗ್ಬರ್ರಿ, ಇಂಟರ್ವ್ಯೂ ಮಾಡ್ಬೇಕು.
ಹಾಂ,
ಹ್ಞೂ, ಈಗ ಬಂದಾರಂತ ಹೋಗ್ಬೇಕಂತ ಎಲ್ಲ ಜನಕ್ಕೆ ಕರ್ದಾರ, ಎಲ್ಲರೂ ಹೋಗ್ಬೇಕಂತೆ.
ಹೋಗಿಲ್ಲ ಸರ್ ಆ ಕಡೆ.
ಜಿ ಎಂ ಸಿದ್ದೇಶ್ವರ್.
ಪೇಪರ್ ಬಂದವಲ್ಲಪ್ಪ ಇವತ್ತು,
ಹ್ಞೂ,
ಸಿಗ್ತಾರ ಅಂತೇಳಿ.
ಹಲೋ. ಹಾಂ, ಯಾರು? ಹೇಳಮ್ಮ ಹೇಳಮ್ಮ.
ಸೊ ಈಗೆಲ್ಲ ನೀವು ಹೈಕಮಾಂಡ್
ಪ್ರತಾಪ್ ಅವರು ಡೆಲ್ಲಿಗೆ ಇವರು.
ಇಲ್ಲೇ ಮನೆಗೆ ಬಾ. ಇವನೇ ರವಿ, ಅದೊಂದು ಇಷ್ಟು ತರ್ಬೇಕು.
ನೀವು ಹೈಕಮಾಂಡ್ ಮೇಲೆ ನಿರ್ಧಾರ ಸರ್.
ಹೌದು, ನಮ್ಮದು ಹೈಕಮಾಂಡ್.
ಹೈಕಮಾಂಡ್ ಹೆಂಗೆ ಹೇಳುತ್ತೆ ಆ ಥರ.
ಏನು ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತಗೊಳುತ್ತೆ ಆ ರೀತಿ.
ಹ್ಞೂ,
ಹೌದು,
thanks ಅಪ್ಪ. ಎಲ್ಲ ಟೀ ಕುಡ್ದವ್ರಿ, ಬೇಜಾರಾಗ್ಬಿಡ್ರಿ, ಏನು ಸಬ್ಜೆಕ್ಟ್ ಬಂದಿಲ್ಲ.
ಕೊಟ್ಟಿಲ್ಲ ಟೀ ಕೊಟ್ಟಿಲ್ಲ ಇನ್ನು.
ಆಯ್ತು ಕೊಡ್ತೀವಿ ಸರ್.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅಲ್ಲಿ ಇದಕ್ಕೆ ಹೋಗ್ಬೇಕಂತ ಜಿ ಎಮ್ ಟಿಗೆ ಹೋಗ್ಬರ್ರಿ ಒಂದು ರೌಂಡ್. ಅಲ್ರಿ, ಇಂಟರ್ವ್ಯೂ ಮಾಡ್ಕೊಂಬರ್ರಿ ಹೋಗಿ.
ಏನಾಗ್ಯಾರ ನೋಡಪ್ಪ, ಪಾಪ ಬಣ್ಣಾಗಿದ್ದಾರೆ ಕಾಯಿಲೆಯವರು.
ಚೇರ್ ಕೊಡ್ತೀರ ಅಲ್ಲೇ ಶಂಭು?
ಸ್ವಲ್ಪ ಸಿಂಪತಿ ಮಾಡ್ರಿ, ಸ್ವಲ್ಪ ಸಿಂಪತಿ ಮಾಡ್ರಿ ಹಿಂದೆ.
ಸಿಂಪತಿದು ಮಾತಾಡ್ಸ್ಕೊಂಬರ್ರಿ ಅಂತ ಅಂತಾರೆ.